NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Lok Sabha ಮುಂಗಾರು ಅಧಿವೇಶನದಲ್ಲಿ ರೈತರ ವಿಷಯಗಳ ಚರ್ಚೆ ನಡೆಸಲಿ KPRS ಒತ್ತಾಯ. ರಸಗೊಬ್ಬರ ಸಬ್ಸಿಡಿ ಕಡಿತ ಮಾಡಿದ್ದನ್ನು ತಕ್ಷಣವೇ ಗೊಬ್ಬರ ಸಬ್ಸಿಡಿ ಕೊಡಬೇಕು. ಕಲಬುರಗಿ ಜಿಲ್ಲೆಯ ಇನ್ನುಳಿದ ಬೆಳೆ ವಿಮೆ ಬಾಕಿ 315 ಕೋಟಿ ರೂಪಾಯಿ ಹಣ ರೈತರ ಖಾತೆಗೆ ಹಾಕಬೇಕು. ರೈತರು ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ MSP ಜಾರಿಗೆ ಮಾಡಬೇಕೆಂದು ಒತ್ತಾಯಿಸಿದರು.
ರೈತರ ಬಗ್ಗೆ ಚರ್ಚೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಲೋಕಸಭೆ ಮುಂಗಾರು ಅಧಿವೇಶನದಲ್ಲಿ ರಸಗೊಬ್ಬರ ಸಬ್ಸಿಡಿ ಬಗ್ಗೆ ಚರ್ಚೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಮುಂಗಾರು ಅಧಿವೇಶನದಲ್ಲಿ ರಸಗೊಬ್ಬರಕ್ಕೆ ಸಬ್ಸಿಡಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
2 ಪ್ಲಸ್ 50% ಕೊಟ್ಟು ರೈತರಿಗೆ MSP ದ್ರೋಹ ಬಗೆಯುತ್ತಿರುವ ಕೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. C2 plus 50% ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೆಂಬಲ ಬೆಲೆ ಕಾನೂನು ಜಾರಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
MSP ಬಗ್ಗೆ ಮುಂಗಾರು ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಹೊರದೇಶದಿಂದ ಹಂದಿ ತಿಲ್ಲರಂತ ತೊಗರಿ ಇಂಪೋರ್ಟ್ ಮಾಡಿ ಮಾರುಕಟ್ಟೆ ಬರ್ಬಾದ್ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹೊರದೇಶದ ತೊಗರಿ ಇಂಪೋರ್ಟ್ ಮಾಡಿಕೊಂಡು ಮಾರುಕಟ್ಟೆ ಸತ್ಯನಾಶ ಮಾಡಿದ್ರ ಬಗ್ಗೆ ಲೋಕಸಭೆ ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸಂಘ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಗುಲ್ಬರ್ಗ ಜಿಲ್ಲೆಯ ಬಾಕಿ ಉಳಿದಿರುವ ಹಿಂದುಳಿದ ಬೆಳೆ ವಿಮೆ ಹಣ 315 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಜಿಂದಾಬಾದ್. ರೈತರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ರೈತರ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಏನೇ ಬರಲಿ.
ಒಗ್ಗಟ್ಟಿರಲಿ.
ಸಂಘ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ನಡೆಸಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಮತ್ತು ಕಲಬುರಗಿ ಜಿಲ್ಲೆಯ ಲೋಕಸಭಾ ಸದಸ್ಯರ ಮೂಲಕ ಪ್ರಧಾನಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಿದ್ದೀವಿ. ಮುಂಗಾರು ಅಧಿವೇಶನದ ಲೋಕಸಭೆಯ ಏನು ಅಧಿವೇಶನ ಪ್ರಾರಂಭ ಆಗಿದೆ. ಆ ಅಧಿವೇಶನದಲ್ಲಿ ರೈತರ ಒಕ್ಕಲ್ತನ ಬಗ್ಗೆ ಚರ್ಚೆ ನಡಿಬೇಕು. ಆ ಮುಂಗಾರು ಅಧಿವೇಶನದಲ್ಲಿ ರೈತರ ಏನು ತೊಗರಿಯ ನಾಡಿರ್ತಕ್ಕಂಥ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರ ಬಗ್ಗೆ ಚರ್ಚೆ ನಡಿಬೇಕು. ಹೊರದೇಶದಿಂದ ಮೋಜಾಂಬಿಕ್, ಕಿನ್ಯಾ, ಬರ್ಮಾ ದೇಶಗಳಿಂದ, ತಾಂಜಾನಿಯಾ, ಮಾಲ್ವಾ ದೇಶಗಳಿಂದ ಇವತ್ತು ಹಂದಿ ತಿಲ್ಲರಂಥ ತೊಗರಿ ಏಪ್ರಿಲ್ ಮೇ 2 ತಿಂಗಳಲ್ಲಿ ಇವತ್ತು 2 ಲಕ್ಷ ಮೆಟ್ರಿಕ್ ಟನ್ನನ್ನು ಇಂಪೋರ್ಟ್ ಮಾಡಿಕೊಂಡಿದ್ದಾರೆ. ಮಾರುಕಟ್ಟೆಯನ್ನು ಸತ್ಯನಾಶ ಆಗಿದೆ, ಬರ್ಬಾದಾಗೋಗಿದೆ. ಮಾರುಕಟ್ಟೆಯಲ್ಲಿ MSP ಇಲ್ಲ. ಇವತ್ತು ಅದರ ಬಗ್ಗೆ ಚರ್ಚೆ ನಡಿಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. A2 plus 50% ಅನ್ನ ಇವತ್ತು MSP ಅನ್ನ ಘೋಷಣೆ ಮಾಡಿ ರೈತರಿಗೆ ದ್ರೋಹ ಬಗ್ದಿರ್ತಕ್ಕಂಥ ಕೇಂದ್ರದ ಮೋದಿ ಸರ್ಕಾರ, ಡಾಕ್ಟರ್ MS Swaminathan ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ C2 plus 50% ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ MSP ಅನ್ನ ಘೋಷಣೆ ಮಾಡಬೇಕು. MSP ಬಗ್ಗೆ ಇವತ್ತು ಅಧಿವೇಶನದಲ್ಲಿ, ಮುಂಗಾರು ಅಧಿವೇಶನದಲ್ಲಿ ಚರ್ಚೆ ನಡಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರ, ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇವತ್ತು ಗುಲ್ಬರ್ಗ ಜಿಲ್ಲೆಯ ಬೆಳೆ ವಿಮೆ ಹಣ ಇನ್ನೂ ಅರ್ಧ ಬಾಕಿ ಹಣ, 315 ಕೋಟಿ ರೂಪಾಯಿ ಬಾಕಿ ಹಣ ಪೆಂಡಿಂಗ್ ಇದೆ. ತಕ್ಷಣವೇ ರೈತರಿಗೆ ಸದಿ ಕಳೆಯೋದಕ್ಕೆ, ಎಣ್ಣೆ ಹೊಡೆಯೋದಕ್ಕೆ, ಆ ಲಾಗೋಡಿಗೆ ಅನ್ವಯ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ತಕ್ಷಣವೇ ಉಳಿದಿರ್ತಕ್ಕಂಥ ಬಾಕಿ ಹಣ ಬಿಡುಗಡೆ ಮಾಡಬೇಕು, ವಿಮೆ ಹಣ ಅಂತಕ್ಕಂಥ ಮಾತನ್ನ ಆಗ್ರಹ ಮಾಡ್ತದೆ KPRS. ಅದ್ರ ಜೊತೆಯಲ್ಲಿ ಕಬ್ಬಿನ ಬಾಕಿ ಹಣ ಪೆಂಡಿಂಗ್ ಇಟ್ಟಿದೆ. ಜೊತೆಗೆ ಇವತ್ತು ಕಬ್ಬಿನ ಸಕ್ಕರೆ ಕಾರ್ಖಾನೆ ಶುಗರ್ ಆಯುಕ್ತರೇನಿದ್ದಾರೆ, ಆ ಕಮಿಷನರ್ ಒಂದು ಆದೇಶನ ಬಾಕಿ ಹಣ ಕೊಡಬೇಕಂತ ಆದೇಶ ಹೊರಡಿಸಿ ಇವತ್ತು ಬಾಕಿ ಹಣ ಇಲ್ಲ ಅಂತಕ್ಕಂಥದ್ದನ್ನ ಪುನರ್ ರೈತ ವಿರೋಧಿ ಕಬ್ಬು ಬೆಳೆಗಾರರನ್ನ ದ್ರೋಹ ಬಗಿತಕ್ಕಂಥದ್ದು, ಕಬ್ಬು ಬೆಳೆಗಾರರಿಗೆ ಬನ್ನಿ ಚೂರಿ ಆಗ್ತಕ್ಕಂಥ ರೀತಿಯಲ್ಲಿ ಏನು ಆದೇಶ ಹೊರಡಿಸಿದ್ರೆ ತಕ್ಷಣವೇ ಆದೇಶನ ರದ್ದು ಮಾಡಿ ಪುನಃ ರೈತರು ನಿಜವಾಗ್ಲೂ ಇರ್ತಕ್ಕಂಥ ಬಾಕಿ ಹಣ ಬಿಡುಗಡೆ ಮಾಡೋಕ್ಕೆ ಪುನಃ ಆದೇಶ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಿದ್ವಿ. ಇವತ್ತು ರಸಗೊಬ್ಬರದ ಇವತ್ತು ಸಬ್ಸಿಡಿ ಕಡಿತ ಮಾಡಿದೆ ಕೇಂದ್ರ ಸರ್ಕಾರ, ತಕ್ಷಣ ರಸಗೊಬ್ಬರದ ಸಬ್ಸಿಡಿಯನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ KPRS ಅನ್ನ ಆಗ್ರಹ ಮಾಡ್ತಾ ಇದೆ.